Hello dear friends, ಇವತ್ತು ನಾನು ಒಂದು ರುಚಿಕರವಾದ ಅಡಿಗೆಯೊಂದಿಗೆ ಬಂದಿದ್ದೀನಿ. ಇದು ತಿಂಡಿಗೂ ಆಗುತ್ತೆ, ಊಟಕ್ಕೂ ಆಗುತ್ತೆ. ಆ ಎರಡೂ ಜೊತೆಯಾಗಿ ಸೇರಿಸ್ಕೊಂಡು ನಾನು ಈ ರೆಸಿಪಿಯನ್ನು ಮಾಡಿದ್ದೀನಿ. ಮಾಡೋ ವಿಧಾನವನ್ನು ಸಂಪೂರ್ಣವಾಗಿ ತೋರಿಸಿದ್ದೀನಿ. ನೀವು ಮಾಡಿ ನೋಡಿ ಹೇಗಿತ್ತು ಅಂತ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಇವತ್ತು ಸೆಟ್ ದೋಸೆ ಮಾಡಿಕೊಂಡಿದ್ದೆ. ಆ ಮಾಡೋ ವಿಧಾನವನ್ನು ನಾಳೆ ಅಪ್ಲೋಡ್ ಮಾಡ್ತೀನಿ, ಅಂದರೆ ಗುರುವಾರ ಅಪ್ಲೋಡ್ ಮಾಡ್ತೀನಿ. ಇವತ್ತು ಅದಕ್ಕೆ ಹೊಂದುವಂಥ ಒಂದು ರುಚಿಕರವಾದ ಅಡುಗೆಯನ್ನು ಮಾಡ್ಕೊಂಡಿದ್ದೀನಿ. ಅದನ್ನು ಮಾಡೋ ವಿಧಾನ ತೋರಿಸ್ತೀನಿ. ನೀವು ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸಂಪೂರ್ಣ ಪ್ರೋತ್ಸಾಹ ಬೆಂಬಲವನ್ನು ಕೊಡಬೇಕು ಅಂತ ಕೇಳ್ಕೊತೀನಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಪ್ರೆಸ್ ಮಾಡಿ, ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಮೊದಲೇ ನಿಮಗೆ ತಲುಪುತ್ತೆ. ನನಗೂ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನೋ ಹಂಬಲ ತುಂಬ ಇದೆ. ಬನ್ನಿ, ಈಗ ವಿಡಿಯೋ ಕಂಟಿನ್ಯೂ ಆಗುತ್ತೆ. ಸ್ನೇಹಿತರೆ, ನಾನಿಲ್ಲಿ 3/4 kgಯಷ್ಟು ಮೈಸೂರು ಬದನೆಕಾಯಿಯನ್ನು ತೊಗೊಂಡಿದ್ದೀನಿ. ತುಂಬ ಫ್ರೆಶ್ ಆಗಿತ್ತು. ತಂದೆ ನಿನ್ನೆ ವಾಕಿಂಗಿಂದ ಬರಬೇಕಾದ್ರೆ. ಈಗ ಎಲ್ಲ ತೊಳೆದು ನೀರಿಗೆ ಹಾಕಿ ಹೆಚ್ಚಿಟ್ಕೊಂಡಿದ್ದೀನಿ, ಯಾಕೆಂದರೆ ಕಪ್ಪಾಗ್ಬಿಡುತ್ತೆ ಅಂತ. ಇದ್ರ ಜೊತೆಗೆ ನಾನು ಒಂದು ದಪ್ಪ ಈರುಳ್ಳಿಯನ್ನು ಈ ರೀತಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ 2 ಹುಳಿ ಟೊಮೆಟೊವನ್ನು ಆ ಉದ್ದುದ್ದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇದನ್ನೆಲ್ಲ ಹಾಕಿ ರುಚಿಯಾದ ಗೊಜ್ಜನ್ನು ಮಾಡೋಣ. ಗೊಜ್ಜು ಅಂದರೆ ನಾನು ಸ್ವಲ್ಪ ಸಾಂಬಾರು ಥರ ಮಾಡ್ಕೊತೀನಿ. ಬೆಳಗ್ಗೆ ತಿಂಡಿಗೂ ಆಗಬೇಕು, ಮಧ್ಯಾಹ್ನ ರಾತ್ರಿ ಊಟಕ್ಕೂ ಆಗಬೇಕು. ಆ ವಿಧಾನದಲ್ಲಿ ನಾನು ಮಾಡುವ ವಿಧಾನವನ್ನು ತೋರಿಸ್ತಾ ಇದ್ದೀನಿ. ಸ್ನೇಹಿತರೆ, ದಪ್ಪ ತಳದ ಪಾತ್ರೆನ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು 4 ಸ್ಪೂನಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಗಾಣದಿಂದ ತೆಗೆದಂಥ ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನು ಹೆಚ್ಚಿಟ್ಕೊಂಡಿದ್ದಂಥ ಈ ಒಂದು ಈರುಳ್ಳಿಯನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿಯ ಹಸಿ ವಾಸನೆ ಎಲ್ಲ ಹೋಗಿ ಸ್ವಲ್ಪ ಬಾಡಿದ ನಂತರ ನಾನು ಹೆಚ್ಚಿಟ್ಕೊಂಡಿರ್ತಕ್ಕಂಥ ಈ ಬದನೆಕಾಯಿ ಎಲ್ಲವನ್ನು ನೀರನ್ನ ಸೋರು ಹಾಕ್ಕೊಂಡು ಈ ರೀತಿ ನಾವು ಹಾಕ್ಕೋಬೇಕು. ಹಾಕ್ಕೊಂಡು ಬಾಡಿಸ್ಕೋಬೇಕು. ಬೇಗ ಬಾಡ ಹೋಗ್ಬಿಡುತ್ತೆ ಬದನೆಕಾಯಿ ಅಲ್ವಾ, ಬೆಂಡೆಕಾಯಿ ಅಷ್ಟು ನಿಧಾನ ಅಲ್ಲ, ಬದನೆಕಾಯಿ ಬೇಗ ಬಾಡ್ಬಿಡುತ್ತೆ. ಆದ್ದರಿಂದ ನೋಡಿಕೊಂಡು ನೀವು ಬಾಡಿಸ್ಕೊಳ್ಳಿ. ಸ್ನೇಹಿತರೆ, ಬದನೆಕಾಯಿ ಎಲ್ಲ ಹಾಕ್ಕೊಂಡು ಒಂದೆರಡು ಸರಿ ಎಣ್ಣೆಯಲ್ಲಿ ಚೆನ್ನಾಗಿ ತಿರುಗ್ಕೊಂಡಿದ್ದೀನಿ. ಈಗ ಸ್ವಲ್ಪ ಪುಡಿ ಉಪ್ಪನ್ನು ಹಾಕ್ಕೊತಾ ಇದ್ದೀನಿ, ಯಾಕೆಂದರೆ ಬೇಗ ಬಾಡ್ಕೊಂಬಿಡ್ಲಿ ಅಂತಂತ. ನಮಗೆ ಬೇಗ ಬೇಗ ಅಡುಗೆಯನ್ನು ಮಾಡ್ಕೋಬೇಕಲ್ವ, ಆದ್ದರಿಂದ. ನೋಡಿ, ಉಪ್ಪು ಹಾಕಿದ್ಮೇಲೆ ಎಷ್ಟು ಬೇಗ ಬಾಡ್ ಬರ್ತಾ ಇದೆ ಅಂತ. ಈಗ ನಾನು ಹೆಚ್ಚಿಟ್ಕೊಂಡಿರ್ತಕ್ಕಂಥ ಟೊಮೆಟೊವನ್ನು ಹಾಕೋತಾ ಇದ್ದೀನಿ. ಹುಳಿ ಟೊಮೆಟೊನ ಹಾಕ್ಕೊಳ್ಳಿ, ಜಾಮ್ ಟೊಮೆಟೊ ಹಾಕ್ಕೊಳ್ಳೋಕೆ ಹೋಗ್ಬಿಡಿ, ಅಷ್ಟು ರುಚಿಸೋದಿಲ್ಲ. ಆದ್ದರಿಂದ ಹುಳಿ ಟೊಮೆಟೊನ ಹಾಕ್ಕೋಬೇಕು, ಹುಣಸೆ ಹುಳಿಯನ್ನು ಬಿಡಬೇಕು. ಆವಾಗಲೇ ಈ ಒಂದು ಗೊಜ್ಜು ತುಂಬ ಚೆನ್ನಾಗಿರುತ್ತೆ. ನೋಡಿ ಸ್ನೇಹಿತರೆ, ಉಪ್ಪು ಹಾಕ್ಕೊಂಡು ಟೊಮೆಟೊ ಹಾಕೊಂಡ್ಮೇಲೆ ಎಷ್ಟು ಬೇಗ ಬಾಡ್ ಬಂದ್ಬಿಡುತ್ತೆ ಅಂತಂತ. ಸಾಕು, ಇಷ್ಟು ಬಾಡ್ ಬಂದಿದೆ. ಈಗ ನಾನು ಇದನ್ನು ಸ್ಟೌವಿಂದ ಕೆಳಗಡೆ ಇಳಿಸ್ಕೊತಾ ಇದ್ದೀನಿ ಈ ಪಾತ್ರೆಯನ್ನು. ಈ ಗೊಜ್ಜಿಗೆ ಮಸಾಲೆ ರುಬ್ಕೋಬೇಕಲ್ಲ, ಅದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಈ ಸ್ಪೂನ್ನ ಅಳತೆನ ತೊಗೊಂಡಿದ್ದೀನಲ್ಲ, ಆ ಸ್ಪೂನ್ನ ಅಳತೆಯಲ್ಲಿ 3 ಸ್ಪೂನು ಬಿಳಿ ಎಳ್ಳು ಮತ್ತು ಕಡಲೆಕಾಯಿ ಬೀಜ ಎರಡನ್ನೂ ಅಡಿ ಹತ್ತದೇ ಇದ್ದಂಗೆ ಹುರಿದು ಇಟ್ಕೋಬೇಕು, ಡ್ರೈ ರೋಸ್ಟು. ಮತ್ತು 1 ಸ್ಪೂನು ಜೀರಿಗೆ, ಸ್ವಲ್ಪ ಅಂದರೆ 3ರಿಂದ 4 ಸ್ಪೂನು ಹುರಿಗಡಲೆ, ಹುಳಿ ಟೊಮೆಟೊ 2, ಒಂದು ಅರ್ಧ ಗೆಂಡೆ ಈರುಳ್ಳಿ, ತೆಂಗಿನಕಾಯಿ, ಇದಿಷ್ಟನ್ನು ನಾವು ರುಬ್ಕೋಬೇಕು. ಈ ಚಳಿಗಾಲಕ್ಕೆ ನಾವು ಕಡಲೆಕಾಯಿ ಬೀಜ ಮತ್ತು ಈ ಬಿಳಿ ಎಳ್ಳನ್ನು ನಾವು ಉಪಯೋಗಿಸ್ಬೇಕು. ಆರೋಗ್ಯ ತುಂಬ ಚೆನ್ನಾಗಿರುತ್ತೆ, ನಮ್ಮ ದೇಹಕ್ಕೆ ಜಿಡ್ಡಿನ ಅಂಶ ಸಿಗುತ್ತೆ. ಹಾಗೆ ಚಳಿಯಾಗಿರೋದ್ರಿಂದ ಮೈ ತುಟಿ ಎಲ್ಲ ಅಷ್ಟು ಒಡ್ಕೊಳ್ಳಲ್ಲ, ಸುಕ್ಕುಗಟ್ಟೋದಿಲ್ಲ. ಚರ್ಮಕ್ಕೆ ಮಾಯಿಶ್ಚರಿಂಗ್ ಕೊಡೋಂಥದ್ದು ಎಳ್ಳು ಮತ್ತು ಕಡಲೆಕಾಯಿ ಬೀಜದಲ್ಲಿರ್ತಕ್ಕಂಥ ಎಣ್ಣೆಯ ಅಂಶ, ಅದರಿಂದ ಚರ್ಮಕ್ಕೆ ಹೊಳಪು ಸಹ ಸಿಗುತ್ತೆ. ಈ ರೀತಿ ಔಷಧೀಯ ಗುಣಗಳನ್ನ ನಾವು ಮನೆಯಲ್ಲೇ ಕಂಡುಹಿಡ್ಕೊಂಡು ನಾವು ಅಡುಗೆಗಳನ್ನ ಮಾಡಿಕೊಂಡ್ರೆ ತುಂಬ ಆರೋಗ್ಯಕರವಾಗಿರ್ತೀವಿ ನಾವು. ನೋಡಿ, ಎಲ್ಲ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅಡಿಗೆ ಅರಿಶಿಣವನ್ನು ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ, ಹಸಿ ಶುಂಠಿ, ಚಕ್ಕೆ, ಮೊಗ್ಗು, ಲವಂಗ, ಈ ಥರ ಗರಂ ಮಸಾಲಗಳನ್ನ ಬಳಸೋರು ಧಾರಾಳವಾಗಿ ನೀವು ಈ ಸಮಯದಲ್ಲಿ ಹಾಕ್ಕೊಂಡು ರುಬ್ಕೋಬಹುದು. ಸ್ನೇಹಿತರೆ ನೋಡಿ, ನುಣ್ಣಗೆ ರುಬ್ಕೊಂಬಂದಿದ್ದೀನಿ. ಈಗ ನಾನು ಖಾರದ ಪುಡಿ, ನಮ್ಮ ಮಾಮೂಲಿ ಹುಳಿ ಪೌಡರ್ನ ತೊಗೊಂಡಿದ್ದೀನಿ. ರುಚಿಗೆ ಕಲ್ಲಷ್ಟು ಕಲ್ಲುಪ್ಪು ಮತ್ತು ಹುಣಸೆ ಹುಳಿ, ಅಲ್ಲಿ ಹುಳಿ ಟೊಮೆಟೊನ ಹಾಕಿರ್ತೀವಿ, ನೋಡಿಕೊಂಡು ಹುಳಿ ಬಿಟ್ಕೊಳ್ಳಿ. ಹಾಗೆ ಬೆಲ್ಲ, ಬೆಲ್ಲ ಮಸ್ಟ್ ಆ್ಯಂಡ್ should ಬೇಕೇ ಬೇಕು. ಬೆಲ್ಲ ಹಾಕಿದ್ರೇ ಇದಕ್ಕೆ ರುಚಿ ಜಾಸ್ತಿ. ನೋಡಿ, ಈಗ ಎಲ್ಲವನ್ನು ಹಾಕಿ ಗಟ್ಟಿಗೆ ಬೇಕಾದ್ರೂ ಮಾಡ್ಕೊಳ್ಳೋರು, ಒಂದು ಹೊತ್ತಿಗೆ ಮಾಡ್ಕೊಳ್ಳೋರು ಗಟ್ಟಿಗೆ ತಿಂಡಿಗೋಸ್ಕರ ಮಾಡ್ಕೊಳ್ಳಿ. ನಾನು 3 ಹೊತ್ತಿಗೂ ಮಾಡ್ಕೋತಾ ಇರೋದ್ರಿಂದ ಸಾರಿನ ರೂಪದಲ್ಲಿ ಮಾಡ್ಕೋತಾ ಇದ್ದೀನಿ. ನನಗೆ ಈಗ ಬೆಳಗ್ಗೆ ತಿಂಡಿಗೆ ಅಂದರೆ ಸೆಟ್ ದೋಸೆ ಮಾಡ್ಕೊಂಡಿದ್ದೀನಿ, ಅದಕ್ಕೂ ಹಾಕಬೇಕು, ಮಧ್ಯಾಹ್ನ ಊಟಕ್ಕೂ ಹಾಕಬೇಕು, ರಾತ್ರಿ ಊಟಕ್ಕೂ ಚಪಾತಿಗೂ ಎಲ್ಲರಿಗೂ ಹಾಕಬೇಕು. ಆ ಹದದಲ್ಲಿ ನಾನು ನೋಡ್ಕೊಂಡು ಮಾಡ್ಕೋತಾ ಇದ್ದೀನಿ. ಒಂದೇ ಹೊತ್ತಿಗೆ ಮಾಡ್ಕೊಳ್ಳೋರು ಸ್ವಲ್ಪ ಗಟ್ಟಿಯಾಗೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಎಲ್ಲ ಹದ ರೆಡಿ ಮಾಡಿಕೊಂಡು ಒಲೆ ಮೇಲಿಟ್ಟು, ಅಂದರೆ ಸ್ಟವ್ ಮೇಲಿಟ್ಟು ಕುದಿಬೇಕಾದ್ರೆ ನಿಮಗೆ ಶೇರ್ ಮಾಡ್ತೀನಿ. ಸ್ನೇಹಿತರೆ, ಹುಳಿ, ಉಪ್ಪು, ಖಾರ, ಸಿಹಿ ಎಲ್ಲ ಅದ್ಭುತವಾಗಿದೆ. ರುಚಿಕರವಾದ ತಿಂಡಿಗೆ ಊಟಕ್ಕೆ ಸರಿ ಹೊಂದುವ ಬದನೆಕಾಯಿ ಗೊಜ್ಜು ರೆಡಿ ಆಯಿತು. ನೀವು ಗಟ್ಟಿಗೆ ಮಾಡಿಕೊಂಡ್ರೆ ಗೊಜ್ಜಿನ ಹದದಲ್ಲಿ ಚೆನ್ನಾಗಿರುತ್ತೆ. ಬಟ್ ನನಗೆ ಒಂದೊಂದು ಹೊತ್ತಿಗೆ ಬೇರೆ ಬೇರೆ ಮಾಡಲಿಕ್ಕೆ ಆಗೋದಿಲ್ಲ, ಆದ್ದರಿಂದ 3 ಹೊತ್ತಿಗೂ ಸೇರಿಸ್ಕೊಂಡು ನಾನು ಮಾಡ್ಕೊಂಡಿದ್ದೀನಿ. ಊಟಕ್ಕೂ ಆಗುತ್ತೆ, ಬೆಳಗ್ಗೆ ಈ ಸೆಟ್ ದೋಸೆಗೆ, ಇಡ್ಲಿಗೆ, ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಮಧ್ಯಾಹ್ನ ಬಿಸಿ ಅನ್ನ ಮುದ್ದೆಗೂ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ನನಗೆ ತಿಳಿಸಿ. ಮತ್ತೊಂದು ಆರೋಗ್ಯಕರವಾದ ಹಾಗೂ ಇಂಟರೆಸ್ಟಿಂಗ್ ವಿಡಿಯೋಂದಿಗೆ ಗುರುವಾರ ಬೆಳಗ್ಗೆ ಮತ್ತೆ ಸಿಗ್ತೀನಿ. ಎಲ್ಲರಿಗೂ take care, bye bye, see you. Jai Ganesha, ನಮಸ್ಕಾರಗಳು.